ಒಂದು ಸಲ ಕರಡಿ ನೋಡಿದೆ ಅಂದಮೇಲೆ ಅದನ್ನು ಯಾವತ್ತೂ ಬಿಡೋದಿಲ್ಲ. ಯಾವ ಕೀಟನಾಶಕ ಹೊಡೆದ್ರೂ ಕೂಡ ನಾವು ಕೀಟಗಳನ್ನು ನಿರ್ನಾಮ ಮಾಡೋದಕ್ಕೆ ಸಾಧ್ಯ ಇಲ್ಲ. ನಮಗೆ ಬೇಕಾಗಿರುವಂಥ 45 ಪೋಷಕಾಂಶಗಳು ಬೇಕು ಅಂತ ತಜ್ಞರು ಹೇಳ್ತಾರೆ. ಈ ಎಲ್ಲ ಪೋಷಕಾಂಶಗಳು ನಮ್ಮ ಜೇನಿನಲ್ಲಿದ್ದಾವೆ ಅಂತಂದರೆ ನಿಮ್ಗೆ ಇದಕ್ಕಿಂತ ದೊಡ್ಡ ಆಹಾರ ಯಾವ್ದು ಬೇಕು ಸರ್? ನಮ್ಮ ಕೈಗೆ ಮೈಗೆ ಏಟು ಬಿದ್ದಾಗ ಇದಾದಾಗ ಅಲ್ಲಿ ಒಂದು ಇದು ಶಾಕ್ ಆಗುತ್ತೆ. ಈ ನಮ್ಮ ಜೇನಿಗೆ ಅದನ್ನ ತಡೆಯುವಂಥ ಶಕ್ತಿ ಇದೆ. ನೀಲಗಿರಿಯಿಂದ ನಿಮಗೆ ಏನೇ ಪ್ರಯೋಜನ ಆಗದೇ ಹೋದ್ರು ಪ್ರಯೋಜನ ಆಗುತ್ತೆ ಬಿಡಿ. ನೀವು ಪಲ್ಪಿ ಕಲಿಸಿದ್ರೆ ಒಂದಲ್ಲ ಎರಡು ಸಲ ಮೂರು ಸಲ ಕಟ್ ಮಾಡ್ಬೋದು. ಹೂವು ಬಂದಾಗ ಅದರಲ್ಲಿ ನಿಮಗೆ ಒಂದು ಮರದಲ್ಲಿ 2ರಿಂದ 5 kg ಜೇನು ಸಿಕ್ಬಿಟ್ರೆ ಅದಕ್ಕಿಂತ ದೊಡ್ಡ ಲಾಭ ಯಾವುದೂ ಇಲ್ಲ ಸರ್. ನೇರಳೆ ಜೇನಿಗೆ ಡಯಾಬಿಟಿಸನ್ನು ನಿಯಂತ್ರಣ ಮಾಡುವ ಶಕ್ತಿ ಇದೆ. ಜೇನು ಸಾಕಾಣಿಕೆ ಅನಿವಾರ್ಯವಾಗಿ ಎಲ್ಲರೂ ಮಾಡೋದು ಯಾತಕ್ಕೆ ಅಂತಂದರೆ ಪರಾಗಸ್ಪರ್ಶದ ಲಾಭಕ್ಕೆ. ನೋಡಿ, ನಾವು ಒಂದು ಬೆಳೆ ಬೆಳಿಬೇಕು ಅಂತಂದರೆ ರೈತನ ಕಷ್ಟ ಅಷ್ಟಿಷ್ಟಲ್ಲ. ಇದರ ನಡುವೆ ಪರಾಗಸ್ಪರ್ಶನೂ ಆಗದೆ ಫೇಲ್ ಆಗಿಬಿಟ್ರೆ ಟೋಟಲಿ ಫೇಲ್ಯೂರ್. ಎಷ್ಟೋ ಸಲ ಹಂಗಾಗಿಬಿಡುತ್ತೆ. ನಾವು ಅದೊಂದನ್ನು if we secure it well, ರೈತನಿಗೆ ಕಡೆ ಪಕ್ಷ 50% ಬಂದೇ ಬರುತ್ತೆ. ಆಮೇಲೆ ಇದಕ್ಕೆ ಲೆಸ್ ಕಾಸ್ಟ್ ಇನ್ಪುಟ್, ನೀವು ಖರ್ಚಿಲ್ಲ ಸರ್, ನಿಮಗೆ ಏನೂ ಖರ್ಚಿಲ್ಲ. ನನಗೆ ಆಶ್ಚರ್ಯ ಆಗುತ್ತೆ ಸರ್, ನಾನು ಕುಂಬಳ ಹಾಕಿದ್ದೀನಿ, ಕಲ್ಲಂಗಡಿ ಹಾಕಿದ್ದೀನಿ, ನನಗೆ ದಯಮಾಡಿ ಕೊಡಿ ಸರ್. ದಾಳಿಂಬೆ ಹಾಕಿದ್ದೀನಿ, ದಯಮಾಡಿ ಕೊಡಿ ಸರ್. ಯಾವಾಗ ಬರ್ತಾರೆ? ಆಗಲೇ ಹೂವು ಬರ್ತಾರೆ. ಅಯ್ಯೋ, ಸ್ವಲ್ಪ ಮುಂಚೆ ಬರೋಕ್ಕಿಲ್ವೇನಪ್ಪ, ರೆಡಿ ಇದ್ದರೆ ಕೊಟ್ಬಿಡ್ತೀನಿ, ರೆಡಿ ಇಲ್ಲ ಅಂತಂದರೆ ಎಷ್ಟು ಜನಕ್ಕೆ ನಾವು ಕೊಡೋಕ್ಕಾಗುತ್ತೆ? ನೋಡಿ, as and today I am having orders for 200 bee colonies. ನಾನು 200 ಬೀ ಕಾಲೋನೀಸ್ನ ಒಂದು ದಿವಸದಲ್ಲಿ ಉತ್ಪಾದನೆ ಮಾಡೋಕ್ಕಾಗುತ್ತಾ? It takes time. ನನಗೆ ಕನಿಷ್ಠ ಒಂದು ತಿಂಗಳಾದರೂ ಬೇಕಾಗುತ್ತೆ. ಮತ್ತು ನಾನು ನೀವು 200 ಕೇಳಿದಿರಿ, ನನಗೆ ಬಂದು ಬಿಡ್ತದೆ ಒಂದಷ್ಟು ಲಾಭ ಅಂದ್ಕೊಂಡ್ಬಿಟ್ಟು ಒಂದು ಇಡೀ ಕೊಟ್ಟು ಮುಗಿಸೋನಲ್ಲ ನಾನು. ನನಗೆ ಕೊಟ್ಟ ಮೇಲೆ I must get feedback. Sir, ಎಲ್ಲ ಚೆನ್ನಾಗಿದೆ, ಚಂದವಾಗಿದೆ, ನನಗೆ ಭಾಳ ಸಂತೋಷ ಆಯಿತು ಅಂತ ಅವ್ರ ಕಡೆಯಿಂದ ಬರಬೇಕು. ಇಲ್ಲ ಅಂತಂದರೆ ಏನು ಉಪಯೋಗ ಇಲ್ಲ. ಇನ್ನು ಈಗ ಇಲ್ಲಿ ಒಬ್ಬರು ನಮ್ಮ CEO, ನಮ್ಮ ಚಿತ್ರದುರ್ಗದಲ್ಲಿ CEO ಆಗಿದ್ದರು, ಯೋಗೇಶ್ ಅಂತ, ಅವರು ತೊಗೊಂಡೋದ್ರು, ಇಟ್ಟರು. ಸರ್, ಅಲ್ಲಿ ಪಕ್ಕದಲ್ಲಿ ಯಾರೋ ಸ್ಪ್ರೇ ಮಾಡಿಬಿಟ್ಟ, ಅದು ಅಲ್ಲಿಗೆ ಹೋಗ್ಬಿಟ್ಟು ಎಲ್ಲ ನಾನು ಹೋಗ್ಬಿಟ್ಟು ನಾನು ಕರಡಿ ಬಂದ್ಬಿಡ್ತು ಹೇಳಿದರು. ನಾನು ಮಾಡಿದೆ, ಅಲ್ಲಿ ಹೋಗಿ ಸ್ಥಳ ಪರೀಕ್ಷೆ ಮಾಡ್ಕೊಂಡು ಬಂದೆ. ಮಾಡ್ಕೊಂಡು ನೀವು ಒಂದು ಸಲ ಕರಡಿ ನೋಡಿದೆ ಅಂದಮೇಲೆ ಅದನ್ನು ಯಾವತ್ತೂ ಬಿಡೋದಿಲ್ಲ.
ನೀವು ಸರಿಯಾದ ರಕ್ಷಣೆ ಇರುವಂಥ ಜಾಗದಲ್ಲಿ ಇಡಬೇಕು ಅಂತಂದೇಳಿ ಅವರು ಕಾಯಿ ಹಾಕೋದಕ್ಕೆ ಅಂತ ಒಂದು ಇದನ್ನು ಮಾಡಿದರು, ಪಂಜರ. ಅದರಲ್ಲಿ ಎಲ್ಲಿಡಬೇಕು ಅಂತ ಅವ್ರಿಗೆಲ್ಲ ತೋರಿಸಿ, ನೀವು ಬನ್ನಿ, ತೊಗೊಂಡು ಬನ್ನಿ, ಮತ್ತೆ 4 ತುಂಬಿಸ್ಕೊಂಡು ತೊಗೊಂಡು ಬಂದು ಅಲ್ಲಿಡ್ರಿ. ನೀವು ಯಾವಾಗ ಜೇನು ತೆಗಿಬೇಕು ಆವಾಗ ನಮ್ಮ ಹುಡುಗನ ಕರೀರಿ, ಬಂದು ತಕ್ಕೊಟ್ಟು ಬರ್ತಾನೆ. ಅವನ್ನೇನು ಕೆಳಗೆ ಶುರು ಮಾಡಿದರೂ ಏನು ತಪ್ಪಿಲ್ಲ. ಆದರೆ ಕರಡಿ ನೋಡ್ಕೊಂಡ್ಮೇಲೆ ನೀವು ಯಾವ ಕಾರಣಕ್ಕೂ ಅದನ್ನು ತಪ್ಪಿಸೋದಕ್ಕೆ ಆಗೋದೇ ಇಲ್ಲ. ಎಷ್ಟು ಇದರಲ್ಲಿ ನನಗೆ ತುಂಬ ಅನುಭವ ಆಗಿದೆ. ಏನಾದರೂ 6 ಅಡಿ 7 ಅಡಿ ಗೋಡೆ ಇದ್ದರೆ ಗೋಡೆ ಹಾರಿ ಬಿಡುತ್ತೆ. ಇನ್ನೂ 10 ಅಡಿ ಮೇಲಿದ್ದರೆ ತಾನು ಮಾಡುವಂಥ ಎಲ್ಲ ಪ್ರಯತ್ನ ಮಾಡುತ್ತೆ. ಆದ್ದರಿಂದ ಕರಡಿ ಇರೋ ಕಡೆ ನೀವು ಎಚ್ಚರಿಕೆ ವಹಿಸಲೇಬೇಕು, ನಂಬರ್ 1. ಆಮೇಲೆ ಪಕ್ಕದಲ್ಲಿ ಅನಾವಶ್ಯಕವಾಗಿ ಕೀಟನಾಶಕಗಳನ್ನು ಹೊಡೆದುಬಿಟ್ಟು ತೊಂದರೆ ಮಾಡ್ತಾರೆ. ಯಾವ ಕೀಟನಾಶಕ ಹೊಡೆದ್ರೂ ಕೂಡ ನಾವು ಕೀಟಗಳನ್ನು ನಿರ್ನಾಮ ಮಾಡೋದಕ್ಕೆ ಸಾಧ್ಯ ಇಲ್ಲ. ಈಗ ನೀವು ಮಾತ್ರ ಬದುಕಬೇಕು, ಉಳಿದವರು ಬದುಕಬಾರದೇನ್ರಿ? ಅವುಗಳ ಜೊತೆಗೆ ಹೊಂದಾಣಿಕೆ ಮಾಡ್ಕೊಂಡು ಹೋಗಬೇಕು. ಯಾವಾಗ ಹೆಂಗೆ ನಿಮ್ಮ ಬೆಳೆಯನ್ನು ಸಂರಕ್ಷಣೆ ಮಾಡ್ಕೋಬೇಕು ನೋಡ್ಕೋಬೇಕು, ಜೊತೆಗೆ ನಮ್ಮ ಜೇನುಗಳನ್ನು ಕೂಡ ಉಳಿಸ್ಕೊಳ್ಬೇಕು. ಅಂಥ ಒಂದು ವಿಧಾನವನ್ನು ಇವನ್ ನಾನು ಅದನ್ನೇ ಮಾಡ್ಬೇಕಂತ ಹೊರಟಿದ್ದೀನಿ ಈಗ ನಾನು. ಈಗ ಅಟ್ ಪ್ರೆಸೆಂಟ್ ತೊಗರಿ ಕ್ರಾಪ್ ಇದೆ, ಅಲ್ಲಿ ಮೊದಲು light trap, solar light trap ಹಾಕೋದು. ಸೋಲಾರ್ ಲೈಟ್ ಟ್ರ್ಯಾಪ್ದು ಏನಿದು ಅಂದರೆ ತಂತಾನೇ ಕತ್ಲಾಗ್ತಿದ್ದಂಗೆ ಹತ್ಕೊಂಡ್ಬಿಡ್ತದೆ, ನಾವೇನು ಹೋಗಿ ದೀಪ ಹಚ್ಚೋದು ಬೇಕಾಗಿಲ್ಲ. ಮತ್ತು ಬಹುತೇಕ ಪತಂಗಗಳು, ಕೀಟಗಳು, ನಮಗೇನು ಬೆಳೆ ಹಾನಿ ಮಾಡೋ ಕೀಟಗಳು ಇದಕ್ಕೆ ಆಕರ್ಷಣೆಗಳು ಬೆಳಕಿಗೆ, ಇದನ್ನು ಬೆಳಕಿನ ಬಲೆ ಅಂತಲೇ ಹೇಳ್ತೇವೆ. ಅಲ್ಲಿ ಬಂದು ಬಿದ್ದು ಸತ್ತು ಹೋಗುತ್ತವೆ. ಇಂಥ ಒಂದು ಪ್ರಯೋಗನ ಈಗ ಈ ವರ್ಷ ನಾನು ತೊಗರಿಯಲ್ಲಿ ಈಗಾಗಲೇ ಒಂದು ಸಾರಿ ಮಾಡಿದ್ದೀನಿ ನಾನು. ಯಾವಾಗ ನಾನು ಸರ್ವೀಸಲ್ಲಿದ್ದಾಗ ಇದನ್ನು ಮಾಡಿ ಯಶಸ್ವಿಯಾಗಿದ್ದೀನಿ. ಈಗ ಮತ್ತೊಮ್ಮೆ ಕಾಯಮಾಗಿ ಅದನ್ನು ಅಲ್ಲಿ ಮಾಡಿ ಪ್ರಾತ್ಯಕ್ಷಿಕೆ ಮಾಡಿ ತೋರಿಸ್ಬೇಕನ್ನೋ ವಿಚಾರ ಇದೆ. ಮಾಡಿ ಬಿಟ್ಟು ಮಾತ್ರ ನಾವು ನಮ್ಮ ಬೆಳೆಯನ್ನು ಸಂರಕ್ಷಣೆ ಮಾಡಿಕೊಳ್ಳೋದು ನೋಡಬೇಕೇ ಹೊರತು ಜಗತ್ತಿನಲ್ಲಿರೋ ಕೀಟಗಳನ್ನೆಲ್ಲ ನಿರ್ನಾಮ ಮಾಡ್ತೇವೆ, ನಿಮಗೆ ಯಾಕ್ರಿ ಅಂತ ಬುದ್ಧಿ ಬೇಡ, ಅದನ್ನು ಬಿಟ್ಬಿಡಿ, ಆಯ್ತಲ್ಲ. ಸೊ ಈಗ ಅವರು ಮಾಡ್ತಾಯಿದ್ದಾರೆ. He so happy. ಯಾರೋ ಯೋಗೇಶ್ವರು, ಅವ್ರಿಗೆ ಹೇಳಿದ್ದೀನಿ, ಅವ್ರಿಗೆ ಯಾವುದೋ ಒಂದು ಸ್ಕೀಮಲ್ಲಿದ್ದಾರೆ, ನಿಮ್ಮ SCPTSPನಲ್ಲಿ ಅಗಾಧವಾದ ಫಂಡ್ಸ್ ಇದೆ, ಎಲ್ಲ ವ್ಯರ್ಥ ಆಗ್ತಾಯಿದೆ, ಎಷ್ಟೋ ಯೋಜನೆಗಳು ನೀವು ಅವನ್ನು ಲೆಕ್ಕಕ್ಕೆ ತಗೊಳಕ್ಕಾಗಲ್ಲ. ಅಂಥದನ್ನು ಇದಕ್ಕೆ ಉಪಯೋಗ ಮಾಡಿದರೆ ಎಷ್ಟೋ ಸಾವಿರಾರು ಜನರಿಗೆ ಸೆಲ್ಫ್ ಎಂಪ್ಲಾಯ್ಮೆಂಟ್ ಆಗುತ್ತೆ, ಬೆಳೆ ಅಭಿವೃದ್ಧಿ ಆಗುತ್ತೆ, ಆರೋಗ್ಯ ಇದಾಗುತ್ತೆ. ಸರ್, ಇವೆಲ್ಲವಕ್ಕಿಂತ ಹೆಚ್ಚಾಗಿ ಇದು ಮ್ಯಾಲ್ ನ್ಯೂಟ್ರಿಷನ್ ನೋಡ್ರಿ, ಎಲ್ಲ ಯಾರು ಬೇಕಂದ್ರೂ ಪ್ರತಿನಿತ್ಯ ಪೇಪರ್ನಲ್ಲಿ ಬರ್ತಾ ಇರ್ತದೆ. ಆ ಮಕ್ಕಳು ಹಾಗೆ ಕೊರಗಿದ್ವು, ಈ ಮಕ್ಕಳು ಹಿಂಗೆ ಕೊರಗಿದ್ವು, ಅವಕ್ಕೆ ಕೈ ಆಡಿಸ್ದಂಗೆ ಬರ್ದಂಗಾಗಿತ್ತು, ಕಾಲು ತಿರ್ಚ್ಕೊಂಡಿತ್ತು, because of Mal nutrition, ಪೋಷಕಾಂಶಗಳ ಕೊರತೆ. ಸರ್, ನಮ್ಮ ಜೇನಿನಲ್ಲಿ ನಾನು ಪ್ರತಿನಿತ್ಯ ಮತ್ತೆ ಮತ್ತೆ ತಿರುವು ಹಾಕಿ ನೋಡ್ತಾ ಇರ್ತೀನಿ. ನಮಗೆ ಬೇಕಾಗಿರುವಂಥ 45 ಪೋಷಕಾಂಶಗಳು ಬೇಕು ಅಂತ ತಜ್ಞರು ಹೇಳ್ತಾರೆ, ಆರೋಗ್ಯ ತಜ್ಞರು. ಏನು ಸರ್, ನಾವು ಅವೆಲ್ಲ ಇರುವಂಥ ಆಹಾರಗಳನ್ನು ತಗೊಂಡಪ್ಪ ಅಂತಂದರೆ ನಮಗೆ ರೋಗಗಳಿಗೆ ಆಸ್ಪದವೇ ಇಲ್ಲ. ಸರ್, ನಂಬ್ತೀರಾ ನೀವು? ಈ ಎಲ್ಲ ಪೋಷಕಾಂಶಗಳು ನಮ್ಮ ಜೇನಿನಲ್ಲಿದ್ದಾವೆ ಅಂತಂದರೆ ನಿಮ್ಗೆ ಇದಕ್ಕಿಂತ ದೊಡ್ಡ ಆಹಾರ ಯಾವ್ದು ಬೇಕು ಸರ್?
ಹೌದು.
ಪ್ರತಿನಿತ್ಯ ಮಕ್ಕಳಿಗೆ ನಾವು ಮೊಟ್ಟೆ ಕೊಡ್ತೀವಿ, ಬಾಳೆಹಣ್ಣು ಕೊಡ್ತೀವಿ ಸರ್, ಜೇನು ಕೊಡಿ ಸರ್.
ಅದೇ.
ಜೇನು ಕೊಡೋದು ಅಲ್ಲದೇನೆ ಆ ಮಕ್ಕಳಿಗೆ ಜೇನು ಸಾಕುವ ಅಭಿರುಚಿಯನ್ನು ಹುಟ್ಟಿಸುವಂತಹ ಕೆಲಸ ಮಾಡಿ ಸರ್. ಸರ್ಕಾರ ನಡೆಸೋರು ದಯಮಾಡಿ ಇಂಥವನ್ನ ವಿಚಾರ ಮಾಡಿ ಸರ್. ಎಷ್ಟು ಲಾಭ ಆಗುತ್ತೆ, ಎಷ್ಟು ರೀತಿಯ ಲಾಭ, ಒಂದೇ ಎರಡೇ ಮೂರೇ. ಸರ್, ನಿಮ್ಗೆ ಇನ್ನೊಂದು ಆಶ್ಚರ್ಯವಾದ ವಿಚಾರ ಹೇಳ್ತೀನಿ. ಆಂಟಿ ಆಕ್ಸಿಡೆಂಟ್ಸ್, ನಾವು ಯಾವುದೇ ಆಹಾರವನ್ನು ತಗೊಂಡಾಗ ನಮ್ಮ ಕೈಗೆ ಮೈಗೆ ಏಟು ಬಿದ್ದಾಗ ಇದಾದಾಗ ಅಲ್ಲಿ ಒಂದು ಇದು ಶಾಕ್ ಆಗುತ್ತೆ. ಈ ನಮ್ಮ ಜೇನಿಗೆ ಅದನ್ನು ತಡೆಯುವಂಥ ಶಕ್ತಿ ಇದೆ. It has got antioxidants, ವಿಶೇಷವಾಗಿ ಯೂಕಲಿಪ್ಟಸ್ ಹನಿ. ಸರ್, ನಿಮಗೆಲ್ಲ ಅವಕಾಶ ಇದ್ದು ಯೂಕಲಿಪ್ಟಸ್ ಹನಿ ಈಗೆಲ್ಲ ಸಿಗ್ತಾ ಇರುತ್ತೆ ನೋಡ್ರಿ. ಈಗಾಗಲೇ ನವೆಂಬರ್ ಡಿಸೆಂಬರ್ ಈಗ ಎಲ್ಲ ಕಡೆ ಎಲ್ಲೆಲ್ಲಿ ಒಂದು ಮರ ಇದ್ದರೆ ನೀವು ಕೆಳಗಡೆ ಒಂದು ಜೇನುಗೂಡನ್ನು ಇಟ್ಬಿಡ್ಬೋದು. ನೀಲಗಿರಿಯಿಂದ ನಿಮಗೆ ಏನೇ ಪ್ರಯೋಜನ ಆಗದೇ ಹೋದರೂ ಪ್ರಯೋಜನ ಆಗುತ್ತೆ ಬಿಡಿ. ನೀವು ಪಲ್ಪಿ ಕಳಿಸಿದ್ರೆ ಒಂದಲ್ಲ ಎರಡು ಸಲ ಮೂರು ಸಾರಿ ಕಟ್ ಮಾಡ್ಬೋದು ಸರ್. ಹೂವು ಬಂದಾಗ ಅದರಲ್ಲಿ ನಿಮಗೆ ಒಂದು ಮರದಲ್ಲಿ 2ರಿಂದ 5 kg ಜೇನು ಸಿಕ್ಬಿಟ್ರೆ ಅದಕ್ಕಿಂತ ದೊಡ್ಡ ಲಾಭ ಯಾವುದೂ ಇಲ್ಲ ಸರ್. ಏನು 500 ರೂಪಾಯಿ ಅಂತಂದರೆ ಎಷ್ಟಾಯ್ತು ರೀ? ಒಂದು ಮರಕ್ಕೆ 2,500 ರೂಪಾಯಿ, ಅದಕ್ಕಿಂತ ಬೇಕೇನ್ರಿ ನಿಮಗೆ? ಇನ್ಯಾವ ಆದಾಯ ಎತ್ಕೊಳ್ತಿದ್ರಿ ನೀವು? ಆಮೇಲೆ ಜೇನಿನ ಇನ್ನೊಂದು ವಿಶಿಷ್ಟ ಗುಣ ಅಂದರೆ ಶೆಲ್ಫ್ ಲೈಫ್. ಎಷ್ಟು ದಿವಸನ ಇಡ್ರಿ, ಎಷ್ಟು ವರ್ಷನ ಇಡ್ರಿ ನೀವು ಇದನ್ನು ಏನು ಔಷಧಕ್ಕೆ ಮತ್ತು ನಿಮ್ಮ ಗಾಯಗಳು ಮತ್ತೊಂದು ಇದಕ್ಕೆ ಉಪಯೋಗಿಸೋದಾದರೆ ಸೇಫಾಗಿ ಇಟ್ಬಿಡಿ ಒಂದು ಕಡೆ. ಇನ್ನು ದಿನ ಬಳಕೆಗೆ ಸ್ವಲ್ಪ ಇದಾಗಿದ್ರೂ ಪರವಾಗಿಲ್ಲ, ನಡೀತದೆ, ಗೊತ್ತಾಯ್ತಾ? ಅಂದರೆ ಇದರಲ್ಲಿ ಆ್ಯಂಟಿ ಆಕ್ಸಿಡೆಂಟ್ಸ್, ವಿಶೇಷವಾಗಿ ಯೂಕಲಿಪ್ಟಸ್, ಲಿಂಬು, ಆಮೇಲೆ ಲ್ಯಾಬಿಯೇಟಿ. ಲ್ಯಾಬಿಯೇಟಿ ಅಂದರೆ ತುಂಬೆ.
ಎಳ್ಳು ಅಂದರೆ ಈ ಆಯಿಲ್ ಸೀಡ್ಸ್, ವಿಶೇಷವಾಗಿ ಇದು ಏನು ತುಂಬೆ ಮತ್ತು ಎಳ್ಳು, ಇವುಗಳಲ್ಲಿ ಬರುತ್ತಲ್ಲ ಜೇನು, ಇದಕ್ಕೆ ಈ ಮೂರಕ್ಕೆ ವಿಶೇಷವಾದ ಶಕ್ತಿ ಇದೆ ಅಂತ ಹೇಳ್ತಾರೆ. ಆಮೇಲೆ ನಮ್ಮ ನೇರಳೆ ಜೇನು, ನೇರಳೆ ಜೇನಿಗೆ ನಿಮ್ಮ ಡಯಾಬಿಟಿಸನ್ನು ನಿಯಂತ್ರಣ ಮಾಡುವ ಶಕ್ತಿ ಇದೆ. ಇಷ್ಟೆಲ್ಲ ಆಹಾರ, ಅದ್ಭುತವಾದಂಥ ಆಹಾರ ನಿಮ್ಮ ಪೋಷಕಾಂಶ ಕೊರತೆಯನ್ನು ಮಕ್ಕಳಲ್ಲಿ ನೀಗಿಸಿ ಮಾಡೋದು. ಆರೋಗ್ಯ, ನಾನು ನಿಮ್ಗೆ ಹೇಳಿದ್ನಲ್ಲ, ನನ್ನ ಮನೆಯಲ್ಲಿ ಯಾವಾಗಲೂ ಜೇನಿರುತ್ತೆ. ಬೆಳಗ್ಗೆ ಎದ್ದು ನಾನು ಒಂದಿಷ್ಟು ಜೇನು, ಒಂದಿಷ್ಟು ಲಿಂಬು ರಸ ತಗೊಳ್ತೀನಿ. ಮತ್ತು ಎಲ್ರಿಗೂ ದಯಮಾಡಿ ಅದನ್ನು ಮಾಡಿರಿ. ಇಷ್ಟು ಸುಲಭವಾದ ಆರೋಗ್ಯದ ಉಪಚಾರವನ್ನು ನೀವು ಯಾಕೆ ಬಿಡ್ತೀರಿ, ಮಾಡಿ ದಯಮಾಡಿ ಅಂತ ಹೇಳ್ತೀನಿ. ಆಮೇಲೆ ಇದನ್ನು ಆರೋಗ್ಯ, ಆದಾಯ, ನಾನು ನಿಮ್ಗೆ ಹೇಳಿದ್ನಲ್ಲ, ಆ ಹುಡುಗ ಶೀನು, ನಿಮ್ಮನ್ನು ಕರ್ಕೊಂಡು ಹೋಗ್ತೀನಿ ಅಲ್ಲಿ. ಅವನು ನಿನ್ನೆ ಅವನು ಅವಾಗವಾಗ ನನ್ನ ಹತ್ರ ಮಾತಾಡ್ತಾ ಇರ್ತಾನೆ, ಸರ್ ಕಂಬಕ್ಕೆ ಗೋಡಂಬಿ ಕ್ಯಾಶು ಆಯಿಲ್ ಬರುತ್ತಲ್ಲ, ಅದನ್ನು ಹಚ್ಚಿಬಿಟ್ರೆ ತಿಂಗಳಾನ್ಗಟ್ಲೆ ಇರುವೆ ಹೋಗಲ್ಲಂತ ಸರ್ ಅಂತಂದ. ಹೌದೋ ಹೇಳಿದೆ ಅವನಿಗೆ ನಾನು. ಅದು ನಮ್ಮಲ್ಲಿ ಯಾಕೆ ಅಂದರೆ ಗೋಡಂಬಿ ಜಾಸ್ತಿ ಇಲ್ಲ, ಸಿಕ್ಕಲ್ಲ. ಅಲ್ಲಿ ಉತ್ತರ ಕನ್ನಡ, ದಕ್ಷಿಣ ಕನ್ನಡ, ಚಿಕ್ಕಮಗಳೂರು, ಶಿವಮೊಗ್ಗ, ಆಗುಂಬೆ ಆ ಭಾಗ ಅಲ್ಲಿ ಕ್ಯಾಶು ಬೇಕಾದಷ್ಟಿರುತ್ತೆ. ಅಲ್ಲೆಲ್ಲ ಮಾರ್ಕೆಟಲ್ಲಿ ಕ್ಯಾಶು ಆಯಿಲ್ ಕೂಡ ಸಿಗುತ್ತೆ. ನಿನಗೆ ಈ ಸರಿ ನೆಕ್ಸ್ಟ್ ಬರುವಾಗ ತರಿಸಿ ಕೊಡ್ತೀನಿ. ಅದು ಮೈ ಮೇಲೆ ಬಿದ್ದರೆ ಸುಟ್ಟೇ ಹೋಗುತ್ತೆ. ಆದ್ದರಿಂದ ಇದಕ್ಕೆ ಪ್ರಧಾನವಾದ ಶತ್ರುಗಳಾದಂಥ ಇರುವೆಗಳು ಖಂಡಿತ ಹತ್ತಿರ ಹೋಗಲ್ಲ.
ಹೌದು.
ಅಲ್ಲಿ ಹೋದ ಕೂಡಲೇ ಸುಟ್ಟಲ್ಲೇ ಕೆಳಕ್ಕೆ ಬಿದ್ದು ಹೋಗ್ಬಿಡುತ್ತವೆ. ನೀನು ಹೇಳಿದ್ದು ಸರಿ, ಅದನ್ನು ಮಾಡು. ಇಂಥವನ್ನ ಅನೇಕ ವಿಷಯಗಳನ್ನ ನನ್ನ ಹತ್ರ ಅವನು ಡಿಸ್ಕಸ್ ಮಾಡ್ತಾನೆ.